ಯಾರಪ್ಪ ಇವನು ಮಲ್ಟಿ ಲೆಗ್ ಮಾನ್ಸ್ಟರು? ನಾವೆಲ್ಲ ಒಂಟಿ ಕಾಲ್ ಕೊಕ್ರೆ ನೋಡಿದ್ವಿ, ಆದ್ರೆ ಇಲ್ಲಿ ನೋಡಿ ಇವನ್ಗೆ ಎಷ್ಟು ಕಾಲ್ಗಳಿದಾವೆ ಅಂತ. ಈ ಥರದ್ದು ಒಂದು ಪಕ್ಷಿ ಇರುತ್ತೆ ಅಂತ ಗೊತ್ತಿರಲಿಲ್ಲ ಅಲ್ವಾ? ಇವನ ಹೆಸರೇ Jacana, ಬಾಲದ ದೇವನಹಕ್ಕಿ ಅಂತ ನಾವು ಕರೆಯೋದು. ಈ ಹೊಟ್ಟೆ ಒಳಗಡೆ ಇರೋದು ಅವನ ಕಾಲ್ಗಳಲ್ಲ, ಅವನ ಮರಿಗಳ ಕಾಲ್ಗಳು. ಕಾಂಗ್ರೋ ಥರ ಮರಿಗಳನ್ನ ತನ್ನ ರೆಕ್ಕೆಯೊಳಗಡೆ ಮುಚ್ಚಿಟ್ಕೊಳ್ತಾನೆ, ಕಾಲ್ಗಳು ಮಾತ್ರ ಆಚೆ ಕಾಣಿಸ್ತಾ ಇರ್ತವೆ. ಇವನೇ ವರ್ಲ್ಡ್ಸ್ the best dad. ಡಾಡಾ, ಅಪ್ಪ, ತಂದೆ, ಅಣ್ಣ, ದಾದಾ ಎಲ್ಲ ಇವನೇ. ಯಾಕೆ ಇವನ್ಗೆ ಇಷ್ಟೊಂದು ಬಿರುದುಗಳನ್ನ ಕೊಟ್ಟು ಹೈಪ್ ಕೊಡ್ತಾ ಇದ್ದೀರಾ ಅಂತೀರಾ? ಅದಕ್ಕೊಂದು ವಿಚಿತ್ರವಾದ ಕಾರಣ ಇದೆ. ಈ ಪ್ರಭೇದಗಳಲ್ಲಿ ಹೆಣ್ಣು ಮೊಟ್ಟೆ ಇಡುವವರೆಗೂ ಮಾತ್ರ ತನ್ನ ಜವಾಬ್ದಾರಿಯನ್ನ ನಿಭಾಯಿಸುತ್ತೆ. ಮುಂದೆ ಇನ್ನೊಂದು ಗಂಡನ್ನ ಹುಡ್ಕೊಂಡು ಹಾರಿ ಹೋಗುತ್ತೆ. ಶುದ್ಧವಾದ ಕನ್ನಡದಲ್ಲಿ ಹೇಳಬೇಕು ಅಂದ್ರೆ ಇದೊಂಥರ ಬಹುಪತಿತ್ವ ಪದ್ಧತಿ. ಮುಂದಿನ ಎಲ್ಲ ಜವಾಬ್ದಾರಿಗಳನ್ನ ಗಂಡು ಪಕ್ಷಿಯೇ ನೋಡ್ಕೋಬೇಕು. ಅಂದ್ರೆ ಈ ಮೊಟ್ಟೆಗಳನ್ನ ಕಾಪಾಡೋದಾಗಿರ್ಬೋದು, ಅವುಗಳಿಗೆ ಶಾಖ ಕೊಡೋದಾಗಿರ್ಬೋದು, ಮೊಟ್ಟೆ ಒಡೆದು ಆಚೆ ಬಂದ ಪುಟಾಣಿ ಪಕ್ಷಿಗಳಿಗೆ ತಿಂಡಿ ತಿನ್ನಿಸೋದಾಗಿರ್ಬೋದು, ಹಾಗೂ ಬೆಳೆಯುತ್ತಿರುವ ತನ್ನ ಪುಟಾಣಿ ಮಕ್ಕಳ ಮೇಲೆ ಈ ಪ್ರಪಂಚದ ಕೆಟ್ಟ ಕಣ್ಣು ಬೀಳದ ಹಾಗೆ ತನ್ನ ಕಣ್ಣ ರೆಪ್ಪೆಯೊಳಗೆ ಮುಚ್ಚಿಟ್ಕೊಂಡು ಕಾಪಾಡುತ್ತೆ. ಓ ಸಾರಿ, ಇದು ಫುಲ್ ಫಿಲ್ಮಿ ಡೈಲಾಗ್ ಆಯ್ತಲ್ಲ. ತನ್ನ ಮಕ್ಕಳನ್ನ ತನ್ನ ರೆಕ್ಕೆಯೊಳಗಡೆ ಮುಚ್ಚಿಟ್ಕೊಳ್ಳುತ್ತೆ, ಇದು ವಾಸ್ತವ. ನೀರಿನ ಮೇಲೆ ಬೆಳೆದ ಸಸಿಗಳ ಮೇಲೆ ಅಥವಾ ಕಾಳು ಕಡ್ಡಿ ಎಲೆಗಳ ಮೇಲೆ ಮುಳುಗದ ಹಾಗೆ ನಡೆಯೋದು ಇವನ ಇನ್ನೊಂದು ವಿಶೇಷತೆ. ಹೀಗೆ ಪಕ್ಷಿ ಪ್ರಪಂಚದಲ್ಲಿ ಒಬ್ಬ ಆದರ್ಶ ತಂದೆಯಾಗಿ ಇವನು ನಿಲ್ತಾನೆ.